ನಾನಿವತ್ತು ಚಿಕನ್ ಗ್ರೇವಿ ಮಾಡ್ತಾಯಿದ್ದೇನೆ. ಆ್ಯಕ್ಚುಲಿ ಇವತ್ತು ಚರ್ಚ್ನಲ್ಲಿ ಮಿಷನ್ ಸಂಡೇ ಅಂತ ಇದೆ, ಫುಡ್ ಫೀಸ್ಟ್ ಅಂತ ಹೇಳ್ಕೊಂಡು. ಹಾಗಾಗಿ ಗೀ ರೈಸು ಮತ್ತು ಚಿಕನ್ ಗ್ರೇವಿನ ನಾವು ಮಾಡ್ಕೊಂಡು ಬರ್ತೀವಿ ಅಂತ ಹೇಳಿದ್ವಿ. ಸೊ ಹಾಗಾಗಿ ಇವಾಗ ಚಿಕನ್ ಗ್ರೇವಿಗೆ ಪ್ರಿಪ್ರೇಷನ್ ನಡೀತಾ ಇದೆ. ಬೆಳಿಗ್ಗೆ ಐದು ಗಂಟೆ ಆಗಿದೆ ಈಗ. ಸೊ ಎಂಟು ಗಂಟೆ ಒಳಗಡೆ ಎಂಟು ಗಂಟೆ ಒಳಗಡೆ ಊಟ ಹೋಗಬೇಕು, ನಾಷ್ಟ ಹೋಗಬೇಕು. ಹಾಗಾಗಿ ಇವಾಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಸೊ ಒಂದು ಸ್ವಲ್ಪ ಮಸಾಲೆ ಎಲ್ಲ ಹಾಕ್ಬಿಡೋಣ. ಸೋಂಪು, ಸ್ಟಾರು, ಹಾಗೆ ಚಕ್ಕೆ ಲವಂಗ ಎಲ್ಲ ನಾನು ನಾನು ಮಸಾಲೆ ರುಬ್ಕೊಂಡ್ನಲ್ಲ ಆವಾಗಲೇ ಎಣ್ಣೆನೆಲ್ಲ ಹುರ್ಕೊಂಡ್ಬಿಟ್ಟು ಮಸಾಲೆ ರುಬ್ಬಿ ಎತ್ತಿಟ್ಕೊಂಡಿದ್ದೇನೆ. ಈಗ ಮೂರು ಇಡೀ ಆಗೋಷ್ಟು ಈರುಳ್ಳಿನ ಹಾಕ್ಕೊತಿದ್ದೀನಿ. ಈರುಳ್ಳಿ ಬಣ್ಣ ಒಂದು ಸ್ವಲ್ಪ ಚೇಂಜ್ ಆಗಲಿ. ಈರುಳ್ಳಿ ಕಡಿಮೆ ಏನಕ್ಕೆ ಹಾಕ್ಕೊಂಡೆ ಅಂದರೆ ಬರೀ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ನಾನು ಮೊದಲೇ ಮಸಾಲೆದಲ್ಲಿ ಈರುಳ್ಳಿ, ಟೊಮೆಟೊ ಎಲ್ಲ ರುಬ್ಬಿ ಎತ್ತಿಟ್ಕೊಂಡಿದ್ದೀನಿ. ಆ ವಿಡಿಯೋ ನಾನು ಮೊದಲೇ ನಾನು ನಿಮ್ಗೆ ಹಾಕಿದ್ದೀನಿ, ಚಿಕನ್ ಸಾರು ಮಾಡೋ ವೀಡಿಯೋನ. ಸೊ ಅದೇ ಮೆಥಡಲ್ಲಿ ನಾನು ಇವತ್ತು ಆರು ಕೆ ಜಿ ಚಿಕನ್ನ ಮಾಡ್ತಾಯಿದ್ದೀನಿ. ಹಾಗೆ ಈ ವಿಡಿಯೋ ನಿಮ್ಗೆ ಸಿಗುತ್ತೆ. ನಾನು ಮಸಾಲೆ ಎಲ್ಲ ಹುರಿದು ಎತ್ತಿಟ್ಕೊಂಡಿರೋ ವಿಡಿಯೋ ಮಾಡಿಲ್ಲ. ಬೆಳಗ್ಗೆ ನಾಲ್ಕು ಗಂಟೆಗೆ ನಾನು ಎದ್ದು ಅದೆಲ್ಲ ಮಾಡಿಕೊಂಡೆ. ಬಟ್ ಏನೇನು ರುಬ್ಬಕ್ಕೆ ಹಾಕಿದ್ದೀನಿ ಅಂತ ನಾನು ಹೇಳ್ತೀನಿ. ನೋಡ್ಬೋದು, ಈರುಳ್ಳಿ ಬಣ್ಣ ಚೇಂಜ್ ಆಗ್ತಾ ಬರ್ತಿದೆ. ಈ ಸ್ಟೇಜಲ್ಲಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಹಾಕ್ಕೊತಿದ್ದೀನಿ. ಯಾಕಂದರೆ ನಾನು ಮಸಾಲೆ ರುಬ್ಬುವಾಗ ಶುಂಠಿ ಬೆಳ್ಳುಳ್ಳಿ ಒಂದು ಸ್ವಲ್ಪ ಹಾಕ್ಕೊಂಡಿರ್ತೀನಿ. ಹಾಗಾಗಿ ಸ್ವಲ್ಪ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಬಿಡೋಣ. ನೋಡ್ಬೋದು, ಆರು ಕೆ ಜಿ ಚಿಕನ್ ಇದೆ ವಿತ್ ಸ್ಕಿನ್ನು.
ಎಲ್ಲ ಚಿಕನ್ ಹಾಕ್ಕೊಂಡಿದ್ದೇನೆ. ಈಗ ಅರಿಶಿನ ಪುಡಿ ಹಾಕ್ಕೊಂಡ್ಬಿಡೋಣ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು,
ಬಟ್ಟೆ.
ಚೆನ್ನಾಗಿ ಮಿಕ್ಸ್ ಮಾಡೋಣ ಈ ರೀತಿ. ಮಾಂಸದು ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಫ್ರೈ ಆಗಲಿ. ಮೊದಲೇ ನಾನು ರುಬ್ಬಿ ಎತ್ತಿಟ್ಕೊಂಡಿದ್ದೀನಿ. ಇದಕ್ಕೆ ಏನೇನು ಹಾಕಿದ್ದೀನಿ ಅಂದರೆ ಎರಡು ತೆಂಗಿನಕಾಯಿ, ಹಾಗೆ ಒಂದು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ, ಖಾರಕ್ಕೆ ಮೆಣಸಿನ್ಕಾಯಿ, ರೆಡ್ ಮೆಣಸಿನ್ಕಾಯಿನೇ ಹಾಕಿದ್ದೀನಿ, ಒಣ ಮೆಣಸಿನ್ಕಾಯಿ, ಹಾಗೆ ಧನಿಯಾ ಪುಡಿ, ಹಾಗೆ ಏಲಕ್ಕಿ ಜೀರಿಗೆ, ಏಲಕ್ಕಿ ಜೀರಿಗೆ ಮೆಣಸು, ಹಾಗೆ ಒಂದು ಒಂದು ಸ್ವಲ್ಪ ಹುಣಸೆ ಹಣ್ಣು, ಈರುಳ್ಳಿ, ಟೊಮೆಟೊ ಎಲ್ಲ ಚೆನ್ನಾಗಿ ಹುರಿದು ಎಣ್ಣೆಯಲ್ಲಿ ಹುರಿದು ನಾನು ರುಬ್ಬಿ ಎತ್ತಿಟ್ಕೊಂಡಿದ್ದೀನಿ. ನೋಡ್ಬೋದು. ಮೇಯ್ನಾಗೆ ಇದಕ್ಕೆ ನೀವು ಧನಿಯಾ ಕಾಳು ಹಾಕಬೇಕು, ಆವಾಗಲೇ ಪರಿಮಳ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಮಗೆ ಚಿಕನ್ ಸಾಂಬಾರು ತುಂಬಾ ರುಚಿ ಕೊಡುತ್ತೆ. ಹಾಗೆ ನಾನು ಇದು ಮೊದಲೇ ನಾನು ರೆಸಿಪಿನ ಹಾಕಿದ್ದೀನಿ ನಮ್ಮ ಚಾನಲಲ್ಲಿ, ನೀವು ನೋಡ್ಕೋಬೋದು. ಸ್ವಲ್ಪ ಧನಿಯಾ ಪುಡಿನ ಹಾಕ್ತಾಯಿದ್ದೀನಿ ಮಾಂಸಕ್ಕೆ. ಆಲ್ರೆಡಿ ಧನಿಯಾ ಕಾಳೆಲ್ಲ ಚೆನ್ನಾಗಿ ಹುರಿದು ರುಬ್ಬಿ ಎತ್ತಿಟ್ಕೊಂಡಿದ್ದೀನಿ, ಆದರೂ ಒಂದು ಸ್ವಲ್ಪ ಇರಲಿ ಅಂತ ಹೇಳಿ, ಮಾಂಸ ಸ್ಮೆಲ್ ಹೋಗಲಿ ಅಂತ ಹೇಳಿ ಧನಿಯಾ ಪುಡಿನ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಕಾ ಇದು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಹಾಗಾಗಿ ಒಂದು ಸ್ವಲ್ಪ ಮೆಣಸಿನ ಪುಡಿ. ನಾವು ಮೊದಲೇ ಖಾರಕ್ಕೆ ಎಲ್ಲ ಮೆಣಸಿನ್ಕಾಯಿ ರುಬ್ಬಿ ಎತ್ತಿಟ್ಕೊಂಡಿದ್ದೀನಿ ಮಸಾಲೆನಲ್ಲೇ, ಹಾಗಾಗಿ ನೋಡಿ ಹಾಕ್ಕೊಳ್ಳಿ. ಮಾಂಸಕ್ಕೆ ಖಾರ ಹಾಗೆ ಉಪ್ಪು ಹಿಡಿತದೆ ಈ ಸ್ಟೇಜ್ನಲ್ಲಿ ನೀವು ಹಾಕ್ಬಿಟ್ರೆ, ಹಾಗಾಗಿ ಹಾಕಿದ್ದೀನಿ.
ಒಂದು ಸ್ವಲ್ಪ ಚಿಕನ್ ಮಸಾಲಾನ ಹಾಕ್ಕೊತಿದ್ದೇನೆ. ಹಾಗೆ ಗರಂ ಮಸಾಲ ಗರಂ ಮಸಾಲ ಸ್ವಲ್ಪ, ನಾವಿವಾಗ ರುಬ್ಬಿ ಎತ್ಕೊಂಬಂದಿರೋ ಅಂಥ ಮಸಾಲೆನ ಹಾಕ್ಕೊತಿದ್ದೀನಿ. ಹಾಗೆ ಇದರಲ್ಲೇ ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಹಾಕೊಂಬಿಡೋಣ. ಮಸಾಲೆನ ಈರುಳ್ಳಿ, ಟೊಮೆಟೊ ಎಲ್ಲ ಹಾಗೆ ರುಬ್ಕೊಂಬೇಡಿ, ಚೆನ್ನಾಗಿ ಹುರಿದು ರುಬ್ಬಿ, ಆಗ ಚೆನ್ನಾಗಿ ಬರುತ್ತೆ ಚಿಕನ್ ಸಾಂಬಾರು. ಫಂಕ್ಷನ್ಗೆಲ್ಲ ನೀವು ಈ ಥರ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ಪೂರ್ತಿ ಒಂದು ಇಡೀ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಬಿಡೋಣ.
ಚೆನ್ನಾಗೆ ಮಸಾಲೆ ಎಲ್ಲ ಕುದ್ದು ಮಾಂಸ ಆಲ್ಮೋಸ್ಟ್ ಇವಾಗ ಒಂದು ಐವತ್ತು ಪರ್ಸೆಂಟ್ ಬೆಂದಿದೆ. ಯಾಕಂದರೆ ಎಣ್ಣೆನಲ್ಲೇ ನಾವು ಚೆನ್ನಾಗಿ ಹುರಿದಿದ್ದೀವಲ್ಲ, ಬೆಂದಿರುತ್ತೆ. ಇನ್ನು ಮಸಾಲ ಕುದಿಯೋ ಅಷ್ಟರಲ್ಲಿ ಇನ್ನು ಫುಲ್ಲು ಮಾಂಸ ಬೆಂದೋಗುತ್ತೆ. ಆಗ ನಾವು ಸ್ಟವ್ನ ಆಫ್ ಮಾಡ್ಕೋಬೋದು. ಈ ರೀತಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಬಿಡೋಣ. ಮಿಕ್ಸ್ ಮಾಡಿ ನೋಡ್ಬೋದು, ಗ್ರೇವಿ ಈ ಥಿಕ್ನೆಸ್ನಲ್ಲಿದೆ. ಇನ್ನು ತುಂಬ ಜಾಸ್ ಜಾಸ್ತಿ ನೀರು ಆದರೆ ಚೆನ್ನಾಗಿರೋದಿಲ್ಲ, ಹಾಗಾಗಿ ನೀರನ್ನ ನೋಡಿ ಹಾಕ್ಕೊಳ್ಳಿ. ನೋಡ್ಬೋದು ಚೆನ್ನಾಗೆ ಕುದಿ ಬರ್ತಿದೆ. ಚೆನ್ನಾಗೆ ಕುದ್ದು ಎಣ್ಣೆ ಅಂಶ ಎಲ್ಲ ಸೈಡ್ ಆಗುತ್ತಲ್ಲ, ಆಗ ನಮಗೆ ಪರ್ಫೆಕ್ಟಾಗಿ ಚಿಕನ್ ಸಾಂಬಾರು ರೆಡಿ ಆಗಿದೆ ಅಂತ ಹೇಳಿ. ಇದು ನೊರೆ ನೋಡ್ಬೋದು, ಮಸಾಲ ಇನ್ನೂ ಚೆನ್ನಾಗಿ ಕುದಿಬೇಕು. ಈಗ ಗೀ ರೈಸ್ಗೆ ರೆಡಿ ಮಾಡ್ತಿದ್ದೀನಿ. ನಾನು ಆಲ್ರೆಡಿ ಚಿಕನ್ ಗ್ರೇವಿ ಮಾಡಿ ಆಗಿದ್ದೆ, ಈಗ ಗೀ ರೈಸ್ ಮಾಡ್ತಿದ್ದೀನಿ. ನಲ್ವತ್ತು ಜನಕ್ಕೆ ಆಗೋವಷ್ಟು ಗೀ ರೈಸು. ನಾನು ಹೇಳ್ದಂಗೆ ನಮ್ಮ ಚರ್ಚಲ್ಲಿ ಇವತ್ತು ಮಿಷನ್ ಸಂಡೇ ಫುಡ್ ಫೀಸ್ಟ್ ಇದೆ. ಸೊ ಹಾಗಾಗಿ ನಾವು ಒಪ್ಕೊಂಡಿದ್ದು ನಲ್ವತ್ತು ಜನಕ್ಕೆ ಗೀ ರೈಸು ಹಾಗೆ ಚಿಕನ್ ಗ್ರೇವಿ ಮಾಡ್ಕೊಬರ್ತೀನಿ ಅಂತ. ಹಾಗೆ ನೋಡೋಣ ಬನ್ನಿ ಯಾವ ರೀತಿ ಮಾಡೋದಂತ ಹೇಳಿ. ಈಗ ಗೀ ರೈಸ್ನ ಗೀನ ಹಾಕೋಬಿಡೋಣ. ಹಾಗೆ ಒಂದು ಸ್ವಲ್ಪ ಎಣ್ಣೆನೂ ಹಾಕ್ಕೊಳ್ತಿದ್ದೀನಿ. ಬರೀ ಗೀ ಚೆನ್ನಾಗಿರೋ ಲೈಕ್ ಒಂದು ಸ್ವಲ್ಪ ಹಾರಿದ್ರೆ ಅಷ್ಟು ಚೆನ್ನಾಗಿ ಅನಿಸೋದಿಲ್ಲ ತಿನ್ನೋಕ್ಕೆ, ಹಾಗಾಗಿ ಎಣ್ಣೆ ಹಾಗೆ ಗೀ ಎರಡೂ ಮಿಕ್ಸ್ ಮಾಡ್ಕೊಳ್ಳಿ. ಇದು ನಾನು ಯೂಸ್ ಮಾಡ್ತಿರೋ ಅಂಥ ಎಣ್ಣೆ ಸನ್ ಪ್ಯೂರು. ಕಾದಿದೆ, ಮಸಾಲೆ ಐಟಮ್ ಹಾಕ್ಕೊಬಿಡೋಣ. ನಾನು ಇದಕ್ಕೆ ಒಂದು ಸ್ವಲ್ಪ ಚಕ್ಕೆ, ಲವಂಗ ಹಾಗೆ ಕಳ್ಳುವು, ಮೊಗ್ಗು ಎಲ್ಲ ಹಾಕಿದ್ದೀನಿ. ಹಾಗೆ ಒಂದು ಸ್ವಲ್ಪ ಏಲಕ್ಕಿನೂ ಹಾಕ್ಕೋಬೇಕು. ಏಲಕ್ಕಿ ಮೇಲೆ ಇದೆ, ತಗೊಂಬರಕ್ಕೆ ಹೋಗಿದ್ದಾರೆ. ಈಗ ಸ್ವಲ್ಪ ಏಲಕ್ಕಿನೂ ಹಾಕ್ಕೊತಿದ್ದೀನಿ. ಹಾಗೆ ಈಗ ಈರುಳ್ಳಿ ಹಾಕ್ಕೊಂಬಿಡೋಣ. ಈರುಳ್ಳಿ ಮೆಣಸಿನ್ಕಾಯಿ ಎರಡು ಒಂದೇ ಸಮ ಹಾಕ್ಕೊತಿದ್ದೀನಿ.
ಈರುಳ್ಳಿ ಬಣ್ಣ ಚೇಂಜ್ ಆಗಬೇಕು. ಚೇಂಜ್ ಆಗೋ ತನಕ ಚೆನ್ನಾಗಿ ಫ್ರೈ ಆಗಲಿ. ಮಾಮೂಲಿ ನಾವು ಬಿರಿಯಾನಿಗೆ ಮಾಡುವಾಗ ಯಾವ ರೀತಿ ಈರುಳ್ಳಿನ ಫ್ರೈ ಮಾಡ್ಕೊತೀವಲ್ಲ ಹಾಗೆ ಈರುಳ್ಳಿ ಬಣ್ಣ ಚೇಂಜ್ ಆಗಬೇಕು. ಅಲ್ಲಿ ತನಕ ತುಂಬ ಉರಿ ಇಡಬೇಡಿ, ತುಂಬ ಉರಿ ಇಟ್ಟರೆ ತುಂಬ ಕಪ್ಪಾಗ್ಬಿಡುತ್ತೆ. ಮೀಡಿಯಮ್ ಉರಿನಲ್ಲಿ ಈರುಳ್ಳಿ ಬಣ್ಣ ಚೇಂಜ್ ಆಗಲಿ. ಗೋಡಂಬಿನ ಹಾಕ್ಕೊತಿದ್ದೀನಿ. ಈರುಳ್ಳಿ ಬಣ್ಣ ಹಾಕ್ಕೊಬಿಡೋಣ. ಮೊದಲೇ ಹಾಕ್ಕೊಂಡ್ಬಿಟ್ರೆ ಈರುಳ್ಳಿ ಇದು ಬಣ್ಣ ಚೇಂಜ್ ಆಗೋದಕ್ಕೆ ತುಂಬ ಟೈಮ್ ಹಿಡಿತದಲ್ಲ, ಹಾಗಾಗಿ ಗೋಡಂಬಿ ತುಂಬ ಕಪ್ಪಾಗ್ಬಿಡುತ್ತೆ. ಹಾಗಾಗಿ ಈ ಸ್ಟೇಜಲ್ಲಿ ನಾನು ಗೋಡಂಬಿನ ಹಾಕ್ಕೊಂಡಿದ್ದೀನಿ. ಹಾಗೆ ಪುದೀನ ಎತ್ಕೊಂಡಿದ್ದೀನಿ ನೋಡಿ, ಎರಡು ಕಟ್ಟಾಗುವಷ್ಟು ಪುದೀನನ ಎತ್ತಿಟ್ಕೊಂಡಿದ್ದೀನಿ. ಇವಾಗಲೇ ಪುದೀನಾನು ಹಾಕೊಂಡ್ಬಿಡೋಣ. ಚೆನ್ನಾಗೆ ಪುದೀನ ಎಲ್ಲ ಫ್ರೈ ಆದಮೇಲೆ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕೋಣ. ಚೆನ್ನಾಗೆ ಈರುಳ್ಳಿ ಬಣ್ಣ ಚೇಂಜ್ ಆಗಿದೆ ನೋಡ್ಬೋದು. ಪುದೀನಾನು ಎಣ್ಣೆನಲ್ಲಿ ಒದಗ್ತಾ ಇದೆ. ಬೆಳ್ಳುಳ್ಳಿ ಪೇಸ್ಟನ್ನ ಹಾಕ್ಕೊಳ್ತಿದ್ದೇನೆ. ಎಣ್ಣೆನಲ್ಲಿ ಚೆನ್ನಾಗೆ ಫ್ರೈ ಆಗಬೇಕು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ಮೆಲ್ ಹೋಗೋ ತನಕ. ಪೂರ್ತಿ ಹಾಕ್ಕೊಂಡಿದ್ದೀನಿ ನೋಡಿ. ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ಆಮೇಲೆ ಹಾಕ್ಕೊಂಡ್ಬಿಡೋಣ. ಇಲ್ಲ ನೀರು ಬೇಡ ಅಂದರೆ ಈ ರೀತಿ ಚಂದ ಕೈಯಲ್ಲೇ ಎಲ್ಲ ಶುಂಠಿನೆಲ್ಲ ಎತ್ತಿದ್ದೀನಿ.
ನೋಡ್ಬೋದು ಗೋಡಂಬಿ ನಾನು ಏನಕ್ಕೆ ಹೇಳಿ ಒಂದು ಸ್ವಲ್ಪ ಲೇಟಾಗಿ ಹಾಕಿದ್ದು. ಈ ಸ್ಟೇಜ್ನಲ್ಲೇ ಗೋಡಂಬಿ ನೋಡ್ಬೋದು ಎಷ್ಟು ಚಂದ ಫ್ರೈ ಆಗಿದೆ ಅಂತ ಹೇಳ್ಬಿಟ್ಟು. ಮೊದಲೇ ಹಾಕಿದ್ರೆ ತುಂಬ ರೋಸ್ಟ್ ಆಗೋಗುತ್ತೆ. ಹಾಗಾಗಿ ಈಗ ಈರುಳ್ಳಿ, ಪುದೀನ ಎಲ್ಲ ಚೆನ್ನಾಗೆ ಎಣ್ಣೆಯಲ್ಲಿ ರೋಸ್ಟ್ ಆಗಿದೆ. ಇವಾಗ ನಾವು ನೀರನ್ನ ಹಾಕ್ಕೊಬಿಡೋಣ. ನಾನು ಈ ಒಂದು ಬಟ್ಲ ಈ ಒಂದು ಪಾತ್ರೆಯಲ್ಲಿ ನೀರನ್ನ ಹಾಕ್ಕೊತಿದ್ದೇನೆ, ಸ್ಟೀಲ್ದು ಪಾತ್ರೆ. ಈ ಪಾತ್ರೆಯಲ್ಲಿ ಎರಡು ಒಂದು ಪಾತ್ರೆ ಅಕ್ಕಿನೇ ಎತ್ಕೊಂಡಿದ್ದೇನೆ. ಹಾಗಾಗಿ ಎರಡು ಬಟ್ಲಾಗೋಷ್ಟು ನೀರನ್ನ ಹಾಕ್ಕೊಂಬಿಡೋಣ. ನೀವು ಯಾವುದ್ರಲ್ಲಿ ಅಕ್ಕಿನ ಅಳತೆ ಮಾಡಿರ್ತೀರ ಅದರಲ್ಲಿ ನೀರನ್ನ ಹಾಕ್ಕೊಡಿ. ಒಂದು ಪಾತ್ರೆ ಅಕ್ಕಿ ಎತ್ಕೊಂಡ್ರೆ ಎರಡು ಪಾತ್ರೆ ನೀರು ಸಮ ಇರಲಿ, ಇಲ್ಲಾಂದರೆ ಒಂದು ಸ್ವಲ್ಪ ಕಮ್ಮಿ ಆದರೂ ಪರವಾಗಿಲ್ಲ, ಜಾಸ್ತಿ ನೀರು ಹಾಕಕ್ಕೆ ಹೋಗಬೇಡಿ. ಇನ್ನೊಂದು ಪಾತ್ರೆ ನೀರು ಹಾಕ್ಕೊತಿದ್ದೇನೆ. ನಾನು ಪೂರ್ತಿ ಅಕ್ಕಿ ಎತ್ಕೊಂಡಿದ್ದೆ, ಹಾಗೆ ನೀರನ್ನ ಇಲ್ಲಿ ತನಕ ಎತ್ಕೊಂಡು ಎರಡು ಪಾತ್ರೆ ನೀರನ್ನ ಹಾಕ್ಕೊಂಡಿದ್ದೇನೆ. ಈಗ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಡೋಣ. ನಾಲ್ಕು ಐದು ಸ್ಪೂನ್ ಉಪ್ಪು ಹಾಕ್ಕೊಂಡಿದ್ದೇನೆ. ಪಾತ್ರೆ ನೀವು ಪಾತ್ರೆನ ಯಾವುದೇ ಬಿರಿಯಾನಿ ಆಗಲಿ ಅನ್ನಕ್ಕೆ ಈ ರೀತಿ ಮಾಡುವಾಗ ಎತ್ಕೊಂಡ್ರೆ ಅಗಲ ಇರೋ ಪಾತ್ರೆನ ಎತ್ಕೊಳ್ಳಿ. ನೀರು ಕುದಿ ಬಂದಿದೆ. ಈಗ ಅಕ್ಕಿನ ಈಗ ಅಕ್ಕಿ ಹಾಕೋಬಿಡೋಣ. ಹಾಕಿ ಆಗಿದೆ ಚಂದ ಅಕ್ಕಿನ ತೊಳೆದು ಆಮೇಲೆ ಹಾಕ್ಕೊಂಬಿಡಿ.
ಇನ್ನೊಂದು ಸ್ವಲ್ಪ ಉಪ್ಪು ಹಾಕೊತಾ ಇದ್ದೀನಿ. ಹಾಂ, ನೋಡ್ಬೋದು ಕುದಿಯೋಕ್ಕೆ ಶುರು ಆಗಿದೆ, ನೀರನ್ನು ಕಮ್ಮಿ ಆಗ್ತಾ ಇದೆ. ಈಗ ಒಂದು ಸ್ವಲ್ಪ ಈ ರೀತಿ ಪ್ಲೇಟ್ನ ಮುಚ್ಚಿಟ್ಬಿಡೋಣ. ಹಬೆಗೆ ಬೇಗ ಬೆಂದೋಗುತ್ತೆ ಅನ್ನ ಎಲ್ಲ. ಎಲ್ಲ ಒಂದು ಸ್ವಲ್ಪ ಕಡಿಮೆ ಆದಮೇಲೆ ಇನ್ನೊಂದು ಸ್ವಲ್ಪ ತುಪ್ಪನ ಹಾಕೋಬಿಡೋಣ. ಈಗ ಒಂದು ಸ್ವಲ್ಪ ಹೊತ್ತು ನೀರೆಲ್ಲ ಒಂದು ಸ್ವಲ್ಪ ಡ್ರೈ ಆಗ್ತಾ ಇದ್ದಂಗೆ ದಮ್ಮಿಗೆ ಇಟ್ಬಿಡೋಣ. ಈ ರೀತಿ ಹೆಂಚಿಟ್ಬಿಟ್ಟು ಪಾತ್ರೆನ ಇಟ್ಬಿಡೋಣ. ಈಗ ಈಗ ನಾನು ಓಪನ್ ಮಾಡಿ ತೋರಿಸ್ತೀನಿ, ನೋಡ್ಬೋದು ಯಾವ ಸ್ಟೇಜಲ್ಲಿದೆ ಅಂತ. ನೀರೆಲ್ಲ ಫುಲ್ಲು ಡ್ರೈ ಆಗಿದೆ, ನೋಡ್ಬೋದು. ಇದು ಈಗ ದಮ್ಮಿಗೆ ಬಿಡೋ ಸ್ಟೇಜ್ ಇದು. ಸ್ವಲ್ಪ ಭಾರದ ಪಾತ್ರೆ ಇದ್ರ ಮೇಲೆ ಇಟ್ಬಿಡಿ, ಹಾಗೆ ಹಬೆ ಹೊರಗಡೆ ಬರೋದಿಲ್ಲ, ಬೇಗ ಅನ್ನ ಬೆಂದೋಗುತ್ತೆ. ನೋಡ್ಬೋದು Chicken gravy. ಉರಿ ನೋಡ್ಬೋದು ಎಷ್ಟು ಕಡಿಮೆನಲ್ಲಿದೆ ಅಂತ ಹೇಳಿಬಿಟ್ಟು. ತುಂಬ ಜಾಸ್ತಿ ಇಡಕ್ಕೆ ಹೋಗಬೇಡಿ, ಒಂದು ಸ್ವಲ್ಪ ಕಡಿಮೆನಲ್ಲೇ ಹೋಗ್ತಾ ಇರಬೇಕು ಉರಿ. ಈಗ ದಮ್ ಎತ್ತಿದ್ದೀನಿ, ಒಂದು ಸ್ವಲ್ಪ ನೋಡೋಣ ಯಾವ ರೀತಿ ಬಂದಿದೆ ಅಂತ ಹೇಳಿ. ನೀರೆಲ್ಲ ಡ್ರೈ ಆಗಿದೆ, ಅನ್ನ ಉದುರುದ್ರಾಗಿದೆ. ಮೇಲೆ ಕೆಳಗಡೆ ಒಂದು ಸ್ವಲ್ಪ ಬಂದಿದೆಯಲ್ಲ, ಒಂದು ಸ್ವಲ್ಪ ಮೇಲೆ ಇರೋದು ಡ್ರೈ ಆಗಿರುತ್ತೆ, ಹಾಗಾಗಿ ಈ ರೀತಿ ಒಂದು ಸ್ವಲ್ಪ ಮಾಡಿ ತಿರ್ಗಿ ಮುಚ್ಚಳ ಮುಚ್ಚಿಬಿಟ್ರೆ ಮೇಲೆ ಇರೋ ಪದ್ರನೂ ಬೆಂದೋಗುತ್ತೆ. ಈ ಕಡೆ
ಸಾಕು ಬಿಡಮ್ಮ, ಸರಿ ಇದೆ.
ಅಷ್ಟೊಂದು.
ಹಂಗೆ ಮಾಡಿ.
ಚಿಕನ್ ಸಾರು ರೆಡಿ ಇದೆ. ಇರಿ.
ಹ್ಞೂ, ಆಫ್ பண்ணிடா போதும்.
ಎಮ್ಮೂಂಜಿ ಬರ್ತದೆ. ಚಿಕನ್ ಸಾಂಬಾರ್ ರೆಡಿ ಇದೆ.
ಮುಚ್ಚಳ ಹಾಕ್ಬಿಡು.
ಮುಚ್ಚಳ ಒಂದು ಸ್ವಲ್ಪ ಲೂಸ್ ಆಗ.
ಲೂಸಲ್ಲಿ ಹಾಕಿದ್ರೆ ಹಾಕ್ತಿದ್ದೇನೆ.
ಅಲ್ಲ, ಇಲ್ಲ, ಒಂದು ಸ್ವಲ್ಪ ಗಾಳಿ ಹೋಗ್ಬೇಕು.
ಡೇ ಹಂಗೆ ಒಂದು ಎಷ್ಟು
ಗೀ ರೈಸ್ ನೋಡ್ಬೋದು, ಫೋಟೋ ಐತೆ.
ಹಾಕ್ಲಾ?
ಇರಿ, ಹಂಗೆ ಹಾಕೋದಲ್ಲ, ಸೈಡಿಂದ ಹಾಕ್ಬೇಕು.
ಸರಿ ಸರಿ ಸರಿ.
ಹ್ಞೂ ಹ್ಞೂ ಕೊಡು, ನಾನು ಹಾಕ್ತೀನಿ.
ಹಾಂ. ಬಿಡು, ಸರಿ ಹಾಕ್ತಾರೆ ಬಿಡು.
ಹಾಂ, ಹಿಂಗೆ ತಗೋ. ಹ್ಞೂ.
ತಲ ಏನು ಹಿಡ್ದಿಲ್ಲ.
ಅದಕ್ಕೆ ಪಾತ್ರೆ ಎಲ್ಲ ಬರ್ತೈತೆ.
ಹತ್ತಿರ ಇಡು.
ಹ್ಞೂ, ತಗೊಳ್ಳಿ.